ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಚೆಲುವ ಚರಣ ದ್ವಂದ್ವ ಜಂಘೆ ಜಾನೂರು ಕಟಿಬಳಿ ಪಂಕ್ತಿ ಜಠರ ವಕ್ಷ ಕಂಬು ಕಂದರದಿ. ಚೆಲುವ ಚರಣ ದ್ವಂದ್ವ ಜಂಘೆ ಜಾನೂರು ಕಟಿವಳಿ ಪಂಕ್ತಿ ಜಠರ ವಕ್ಷ ಕಂಬು ಕಂದರದಿ. ನಳಿತೋಳು ಮುದ್ದು ಮುಖ ನಯನ ನಾಸಿಕ ಕರ್ಣ, ನಳಿತೋಳು ಮುದ್ದು ಮುಖ ನಯನ ನಾಸಿಕ ಕರ್ಣ, ಸುಳಿಗುರುಳು ಮಸ್ತಕದ ನಳಿನ ನಾಭನ ಸೊಬಗು, ಸುಳಿಗುರುಳು ಮಸ್ತಕದ ನಳಿನ ನಾಭನ ಸೊಬಗು. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ. ಕಿರುಗೆಜ್ಜೆ ಕಡೆ ಪೆಂಡೆ ಗಂಟೆ ಕಟಿಸೂತ್ರ ವರಹಾರ ಪದಕ ಶ್ರೀವತ್ಸ ಕೌಸ್ತುಭರತ್ನ. ಕಿರುಗೆಜ್ಜೆ ಕಡೆ ಪಂಡೆ ಗಂಟೆ ಕಟಿಸೂತ್ರ ವರಹಾರ ಪದಕ ಶ್ರೀವತ್ಸ ಕೌಸ್ತುಭರತ್ನ. ಉರುಮುದ್ರೆ ಕಂಕಣಾಂಗದ ಕುಂಡಲ ಪ್ರಭೆಯ, ಉರುಮುದ್ರೆ ಕಂಕಣಾಂಗದ ಕುಂಡಲ ಪ್ರಭೆಯ, ಸಿರಿನಾಮ ಮಕುಟ ನಾಸಿಕದ ವರಮಣಿಯ, ಸಿರಿನಾಮ ಮಕುಟ ನಾಸಿಕದ ವರಮಣಿಯ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ. ಸಕಲ ದೇವೋತ್ತಮನೆ ಸರ್ವಗುಣ ಪೂರ್ಣನೆ ಅಕಳಂಕ ಅಖಿಲಾಗಮಸ್ತುತನೆ ಅಪ್ರಾಕೃತನೇ. ಸಕಲ ದೇವೋತ್ತಮನೆ ಸರ್ವಗುಣ ಪೂರ್ಣನೆ ಅಕಳಂಕ ಅಖಿಲಾಗಮಸ್ತುತನೆ ಅಪ್ರಾಕೃತನೆ. ಅಕಳ ಜೀವೋತ್ತಮರ ಭಿನ್ನ ಹಯವದನನೇ, ಅಖಿಲ ಜೀವೋತ್ತಮರ ಭಿನ್ನ ಹಯವದನನೆ. ಮುಕುರ ಕಡೆ ಗೋಲು ನೇಣುಗಳ ಪಿಡಿದಿಪ್ಪನೆ, ಅಖಿಲ ಜೀವೋತ್ತಮರ ಭಿನ್ನ ಹಯವದನನೆ. ಮುಕುರ ಕಡೆಗೋಲು ನೇಣುಗಳ ಪಿಡಿದಿಪ್ಪನೆ, ಮುಕುರ ಕಡೆಗೋಲು ನೇಣುಗಳ ಪಿಡಿದಿಪ್ಪನೆ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ.
ಈ ಮುದ್ದು ಕೃಷ್ಣನ ಸುಖ ಈ ಕ್ಷಣದ ಸುಖವೇ ಸಾಕು. ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ.